ಪೂರ್ತಿ ಫುಲ್ ಏನ್ ಕತೆ?
ಆ ಕಡೆ ಆ ಕಡೆ ಹೋಗು. ಏನ್ ಜನ ಜಾಸ್ತಿ ಜೋರಾಗಿದ್ದಾರೆ ಇವತ್ತು ಅಲ್ವಾ?
ಹ್ಮ್
ವ್ಯಾಪಾರ ಆಗ್ಬೇಕಷ್ಟೇ,
ಇಲ್ಲ ಸರ್.
ಹೋಗಕ್ಕಾಗಲ್ಲ. ಸ್ವಲ್ಪ ತೆಗಿರಪ್ಪ. ಹಾ, ತಿರ್ಗಾ ಬರ್ತಾರೆ ಗುರು.
ಇಲ್ಲ ಸರ್, ಹೋಗಿ ನೀವು.
ಏನ್ ಸಮಾಚಾರ? ಹ್ಮ್ ಜನತೆ ಹಾ ಸಂತೆ ಜೋರಾಗಿ ಸೇರ್ಸಿದಿರ? ಹಾ ಹಾ, ಅದೇ ಅದೇ.
ಕೆಜಿ ರೆಡಿ ಬರ್ತದೆ.
ಏನ್ ತಗೊಂಬಂದಿಲ್ವಾ?
ಅಣ್ಣ ತಂದು ಕೊಟ್ಟೆ ಒಂದ್ ಜೊತೆ.
ಹೌದಾ? ಹಾ, ಹೌದೇನು? ಹಂಗ ಏನ್ ಸಂತೆ ಜೋರಾಗಿ ಸೇರಿದೆ ಅಲ್ವಾ?
ಸಂತೆ ಹಬ್ಬದ ಸಂತೆ ಇದು, ಬಕ್ರೀದ್ದು.
ಹ್ಮ್ ಅಲ್ವಾ? ಹಾ ಅಲ್ವಾ?
ಹ್ಮ್ ಹ್ಮ್ ಶುಕ್ರವಾರ ಶುಕ್ರವಾರನು ಆಗುತ್ತೆ ನೆಲಮಂಗ್ಲ.
ಈ ಶುಕ್ರವಾರ ಅದೇ ಹಂಗ ಆಗುತ್ತೆ ಈಗ ನೆಲಮಂಗ್ಲನು ಅಲ್ವಾ? ಹ್ಮ್ ಹೌದು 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 ಹೌದು.
ನಾಳೆಗ್ ಸೇರ್ತದೆ ಇದು.
ಯಾವ್ದು?
ಆ ರಾಂಪುರ.
ಬುಧವಾರ? ಹೌದು, ನಾಳೆ ಸೇರುತ್ತಾ?
ಗುರುವಾರ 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 ಸೇರುತ್ತೆ.
ಗುರುವಾರ ಸೇರುತ್ತಾ? ಓ, ಒಳಗಡೆ ಬರಕ್ಕಾಗಲ್ಲ ಬಿಡಿ ಸರ್, ಹೋಗಕ್ಕಾಗಲ್ಲ.
ಹ್ಮ್ <laughs> ಒಳಗಡೆ.
ಬೇಗ ಹೋದ್ರೆ ಪರವಾಗಿಲ್ಲ ಅಲ್ವಾ?
ಹಾ ಹಾ ಬೇಗ ಹೋದ್ರೆ ಪರವಾಗಿಲ್ಲ.
ಬೇಗ ಹೋದ್ರೆ ಪರವಾಗಿಲ್ಲ. ರಾಮಯ್ಯ ಬಂದವ್ರಾ?
ಹ್ಮ್
ಸರಿ ಸರ್, ಹೋಗ್ ಬರ್ತೇನೆ.
ಹ್ಮ್ ಹೋಗ್ಬಿಟ್ಟು ಬನ್ನಿ.
ಹ್ಮ್. ಹಾ, ಹ್ಞೂ, ಆರಾಮ. ಹ್ಮ್.
ದಿನಾಂಕ ಮೂರು ಆರು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ. ನಾನಿವತ್ತು ತುಮಕೂರಿನ ಎ ಪಿ ಎಂ ಸಿ ಅಂಗಡಿಗೆ ಬಂದಿದ್ದೀನಿ. ಪ್ರತಿ ಮಂಗಳವಾರ ಇಲ್ಲಿ ಕುರಿ ಮೇಕೆ ಸಂತೆ ನಡೆಯುತ್ತೆ. ಈಗಾಗಲೇ ಸಂತೆ ಆರಂಭ ಆಗಿದೆ. ಸಂತೆ ಭರ್ಜರಿಯಾಗಿ ಸೇರಿದೆ. ಬಕ್ರೀದ್ ಹಬ್ಬದ ಮುಂಗಡವಾಗಿ ಸೇರಿದೆ ಹಬ್ಬದ ಸಂತೆ. ಎಲ್ಲೆಲ್ಲೂ ಜನ ಇದ್ದಾರೆ, ಎಲ್ಲೆಲ್ಲೂ ಕುರಿಗಳಿದಾವೆ, ಎಲ್ಲೆಲ್ಲೂ ವಾತಗಳಿದಾವೆ. ಸಂತೆಯ ದೃಶ್ಯಗಳು ನಿಮ್ಮ ಕಣ್ಣು ಮುಂದೆ. ಎಲ್ಲರಿಗೂ ಮಾತಾಡ್ಸಕ್ ಆಗ್ತಿಲ್ಲ, ಜನ ಜಾಸ್ತಿ ಇದ್ದಾರೆ. ಜನ ಜಾಸ್ತಿ ಇದ್ದಾಗ ವ್ಯಾಪಾರ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ ಜನ. ಜನ ಕಡಿಮೆ ಇದ್ದಾಗ ವ್ಯಾಪಾರ ಆಗುತ್ತೆ ಅಂತ ಹೇಳ್ತಾರೆ. ಕರೆಕ್ಟಾ? ಕರೆಕ್ಟ್ ಯಜಮಾನ್ರೆ ಅಲ್ವಾ? ಜನ ಜಾಸ್ತಿ ಇದ್ದಾಗ ವ್ಯಾಪಾರ ಕಡಿಮೆ, ಜನ ಕಡಿಮೆ ಇದ್ದಾಗ ವ್ಯಾಪಾರ ಜಾಸ್ತಿ ಅಲ್ವಾ?
ನಮಸ್ಕಾರ ಸ್ವಾಮಿ.
ಓ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ.
ಆರಾಮಿದ್ದೀರಾ? ಆರಾಮಿದ್ದೀರಾ?
ಹಾ,
ಹಾ, ಹೆಂಗಿದೆ ವ್ಯಾಪಾರ? ಪರವಾಗಿಲ್ವಾ?
ಪರವಾಗಿಲ್ಲ, ಹಬ್ಬದ ಸಂತೆ ಪರವಾಗಿಲ್ಲ.
ಪರವಾಗಿಲ್ವಾ? ಅಲ್ವಾ? ಅಲ್ವಾ? ಹಂಗಾದ್ರೆ ಶುಕ್ರವಾರ ಸಿಗುತ್ತೆ ಒಂದು ಹಬ್ಬದ ಸಂತೆ ನಿಮ್ ನೆಲಮಂಗಲ ಅಲ್ವಾ?
ಹ್ಮ್, ಬಕ್ರಿ ಹಬ್ಬ.
ಆಮೇಲೆ ಗುರುವಾರ ಇದಂತಲ್ಲ ಈಗ ಗುರುವಾರ ಅಕ್ಕಿರಾಮ್ ಗುರುವಾರ ಅಕ್ಕಿರಾಂಪುರ ಇದೆಯಂತೆ.
ಕಲ್ಲೂರ್ ಐತೆ, ಶುಕ್ರವಾರ ಮಾಗಡಿ ಐತೆ, ಹಾ, ಶನಿವಾರ ಅಕ್ಕಿರಾಂಪುರ.
ಹಾ ಹಾ, ಎಲ್ಲೋ ಯಾವ್ದೋ ಒಂದ್ ಕಡೆ ವ್ಯಾಪಾರ ಆಗುತ್ತೆ ಅಲ್ವಾ?
ಹಾ ಹಾ, ನಮ್ದು ವಿಡಿಯೋ ಮಾಡಿ, ಇದು ಮಾಡಿಬಿಟ್ಟು ಗುಬ್ಬಿ ತಾಲೂಕ್ ಮಾವನಹಳ್ಳಿ.
ಬರ್ಬೇಕು ಬರ್ಬೇಕು. ಹಾ, ಹೇಳಿ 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 ರೇಟ್ ಹೇಳಿ, ರೇಟ್ ಹೇಳಿ.
ರೇಟ್ ಇದು ಹದಿನೈದುವರೆ.
ಹದಿನೈದುವರೆನಾ?
ಹಾ, ಎಲ್ಲ ಎಣ್ಮೇಕೆ.
ಹಾ, ಎಲ್ಲ ವಾತ್ ಮರಿನಾ ಇಲ್ಲ ಕೈದ ಏನ್ ಬೇಕೆ?
ಹಾ ಹಾ, ಗುಬ್ಬಿ ತಾಲೂಕು ಮಾವನಹಳ್ಳಿ.
ಹದಿನೈದುವರೆ. ಹಾ ಹಾ ಹಾ, ಮಾವನಹಳ್ಳಿ.
ಯಾರನ್ನ ಕಾಂಟ್ಯಾಕ್ಟ್ ಇದ್ರೆ ನಂಬರ್ ಮಾಡಿ.
ಹಾ ಹಾ, ನಂಬರ್ ಇದ್ರೆ ಕೊಡಿ.
ಹಾ, nine seven four zero seven one three six five seven.
Nine seven four zero seven one three six five seven. ನಿಮ್ಮ
ಎಷ್ಟು ಮೇಕೆ ಬೇಕಾದ್ರೂ ಮನೆ ಹತ್ರನೇ ಬೇಕಾದ್ರೂ ಕೊಡ್ತೀವಿ.
ನಿಮ್ಮ ಹೆಸರು?
ಮೊಹಮ್ಮದ್ ಇಲಾಹಿ ಅಂತ.
ಹಾಕ್ತೀನಿ. ಹಾ ಹಾಕ್ತೀನಿ.
ಹಾ
ಸುಮಾರು ಹಾಕಿದೀವಲ್ಲ, ಹಾಕಿದೀವಲ್ಲ ನಿಮ್ದಲ್ಲ.
ಹಾ, ಹಾಕಿದ್ದೀವಿ ಇಲ್ಲ ಸರ್.
ಹ್ಮ್ ಹ್ಮ್ ನೆಲಮಂಗ್ಲ ಅಂತ ಹಾಕ್ತೀನಿ ಆಯ್ತಾ?
ಹಾ, ಇಲ್ಲ ಇಲ್ಲ, ಮಾವನಹಳ್ಳಿ, ಗುಬ್ಬಿ ತಾಲೂಕು ಮಾವನಹಳ್ಳಿ.
ಹೌದಾ? ಅಲ್ಲಕ್ಕ? ಹಾ ಸರಿ ಸರಿ. ಆರಾಮಿದ್ದೀರಾ? ಚೆನ್ನಾಗಿದ್ದೀರಾ?
ಪಕ್ಕ
ಬನ್ನಿ, ಟೀ ಕುಡಿಯೋಣ ಬನ್ನಿ.
ಈ ಕಾಪಿ ನಾವು ಕುಡಿಯೋದೇ ಇಲ್ಲ, ಬಂದಿದ್ದೇವ್ರು.
ಹೌದಾ?
ಏನೋ ತಿಂದು
ಆಯ್ತಾಯ್ತು, ಬಂದೆ ಬಂದೆ ಬಂದೆ. ಎಲ್ಲಿ ರಾಮಯ್ಯರ್ ಕಾಣ್ತಾನೆ ಇಲ್ಲ. agrianimals ಹೊಡಿ, ಯೂಟ್ಯೂಬಲ್ಲಿ ಹೊಡಿ, ಹೊಡಿದ್ರೆ ಮೊಬೈಲ್ ಇದ್ರೆ ಹೊಡಿ. Agri animals, A G R I A N I M A L S, A G R I A N I M A L S. Subscribe ಮಾಡಿ.
A N I A N I ಹೊಡೀರಿ, A N I M A L S. ಹ್ಮ್ ಹಾ ಅದೇ. ಆ ನೋಡು,
ಕೋಸಿ ನ್ಯೂಸ್ ಸಾಬ್, ಕೋಸಿ ನ್ಯೂಸ್ ತುಮಾರಿ.
ಆ ನ್ಯೂಸ್ ಅಲ್ಲ ಕಣಯ್ಯ, ಯೂಟ್ಯೂಬ್.
ಯೂಟ್ಯೂಬ್
ನಿಮ್ ನ್ಯೂಸ್ ಅಂದ್ರೆ ಗೊತ್ತಿಲ್ಲ, ಯೂಟ್ಯೂಬ್ ಅಂದ್ರೆ ಗೊತ್ತಿಲ್ಲ.
ಎಲ್ಲ ಗೊತ್ತು ಬಿಡಿ ನಮ್ಗೆ.
ಏನ್ ಗೊತ್ತು ಏನ್ ಗೊತ್ತು ಏನ್ ಗೊತ್ತು ಹೇಳಿ.
ನಿಮ್ದು ಚಾನಲ್ ಹೆಸರು ಹೇಳಿ.
ಓಡಿ ನೋಡೋಣ, ಓಡಿ ನೋಡೋಣ agrianimals ಅಂತ ಓಡಿ ಗೊತ್ತಾಗುತ್ತೆ ನಿಮಗೆ.
ಯಾವ್ದು?
ಗೊತ್ತಿಲ್ದಲೆ ಮಾತಾಡಬಾರ್ದು, ಗೊತ್ತಿರಲ್ಲ ಸುಮಾರು ಜನಕ್ಕೆ. ಬಂತ ಬಂತ
ಹಾ, ನಮ್ದಕ್ಕೂ ಒಂದು ಹೊಡೀರಿ ಸರ್, ಹಂಗೇನೆ ಸಬ್ಸ್ಕ್ರೈಬ್ ಮಾಡಿ, ನಾವು ಮಾಡ್ತೀವಿ.
ಹೊಡಿ ಮಾಡಿದ್ಯಾ? ನಿಮ್ದು ಯಾವ್ದು ನಿಮ್ದು ಯಾವ್ದು?
ನಮ್ದು ಮಂಜುನಾಥ್ ಅಂತ ಹೊಡೀರಿ.
ಮಂಜುನಾಥನ. ನಿಮ್ದು ನಿಮ್ದು ಹೊಡಿ ಹೊಡಿ ಹೊಡಿ.
ಚಾರ್ಜ್ ಇಲ್ಲ, ಯಾವ
ಬರ್ಲಿಲ್ವಾ
ಚಾರ್ಜು ಲೋ ಆಗ್ಬಿಟ್ಟೈತೆ.
ಬರ್ಲಿಲ್ವಾ?
ಮೂರ್ ಪರ್ಸೆಂಟ್ ಆಗ್ಬಿಟ್ಟಿದೆ ಚಾರ್ಜು.
ಇದಾ ನೆಟ್ವರ್ಕಾ?
ಇರಿ ಇರಿ.
ಹಾ ಹಾ. ನಮ್ಮ ಒಂದು ಹತ್ತು ಹನ್ನೆರಡು ಚಾನಲ್ ಇದಾವೆ. ಹೌದು, ಇದೊಂದು ಕುರಿ ಮೇಕೆ ಒಂದು ಬೇರೆ ಇದೆ, ಬೇರೆ ಬೇರೆ ಇದೆ. ಏನಾಯ್ತು ಗೊತ್ತಾ, ಕೆಲವರಿಗೆ ನೋಡಕ್ ಬರಲ್ಲ ಕಣೆ, ಗೊತ್ತಿಲ್ಲ ಕೆಲವರಿಗೆ. ಕೇಳ್ಬೇಕು, ಸಾರ್ ನಾನು ನೋಡ್ಬಿಟ್ಟೆ ಸಾರ್ ಹಾಕ್ಲಿಲ್ಲ ಅಂದ್ರೆ ಏನು, ಯೂಟ್ಯೂಬ್ ಅಂದ್ರೆ ಏನು, ನಿಗುಸ್ ಅಂದ್ರೆ ಏನು, ಹೆಂಗ್ ನೋಡ್ಬೇಕು ಏನು ಇಲ್ಲ ಅಂದ್ರೆ ಹಾ ಹಾ ಸುಮಾರು ಜನ ಗೊತ್ತಿಲ್ಲ, ಸುಮಾರು ಜನ ಗೊತ್ತಿಲ್ಲ.
ಗೊತ್ತಿಲ್ಲ, ವಿಡಿಯೋಸು ಶಾರ್ಟ್ಸು ಲೈವು
ಇಲ್ಲ ಅಂದ್ರೆ ಸಾರ್ ಹಾಕೊಡಿ ಅಂದ್ರೆ ಹಾಕೊಟ್ಬಿಡ್ತೀವಿ ಅಲ್ವಾ? ಅಲ್ಲ, ನಾವೇನು ಬೇಜಾರು ಮಾಡ್ಕೊಳಲ್ಲ, ನಾವೆಲ್ಲಾ ಕಡೆ ಹೋಗ್ತೀವಿ.
ಮಾಡಿದೀನಿ.
ಮಾಡಿ ಮಾಡಿ, ಬಿಡಬೇಡಿ ಬಿಡಬೇಡಿ, ಅರ್ಧಕ್ ಬಿಡಬೇಡಿ, ಅರ್ಧಕ್ ಬಿಡಬೇಡಿ ಅಂದೆ.
ಅರ್ಧಕ್ಕೆ ಜಾಸ್ತಿ ಶಾರ್ಟ್ಸ್ ಮಾಡ್ತೀವಿ ನಾವು.
ಮಾಡಿ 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 ಮಾಡಿ.
ಇದೆಲ್ಲ ತಿರ್ಗಾ ಮತ್ತೆ ಎಡಿಟ್ ಮಾಡ್ತೀರಾ?
ಹ್ಮ್ ಹ್ಞೂ ಖಂಡಿತ ಮಾಡ್ತೀವಿ. ಸ್ನೇಹಿತರೆ, ಕುರಿ ಮೇಕೆ ಸಂತೆ ತುಮಕೂರು, ತುಮಕೂರಿನ A P M C yard ನಡೆಯುತ್ತೆ. ತುಂಬಾ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಸಂತೆ ಕುರಿ ಮೇಕೆ ಸಂತೆ, ಹಬ್ಬದ ಸಂತೆ. ಈಗ ಬಕ್ರೀದ್ ಹಬ್ಬ ಶನಿವಾರ ಇದೆ, ಹಂಗಾಗಿ ಭರ್ಜರಿಯಾಗಿ ಸೇರಿದೆ. ಎಲ್ಲೆಲ್ಲೂ ಜನಗಳಿದ್ದಾರೆ, ಎಲ್ಲೆಲ್ಲೂ ಕುರಿಗಳಿದಾವೆ ಮತ್ತು ವಾತಗಳಿದಾವೆ. ಜನ ಜಾಸ್ತಿ ಆದಾಗ ವ್ಯಾಪಾರ ಕಡಿಮೆ ಅಂತಾರೆ, ಜನ ಕಡಿಮೆ ಇದ್ದಾಗ ವ್ಯಾಪಾರ ಜಾಸ್ತಿ ಅಂತಾರೆ. ಇವೆಲ್ಲ ಮಾರ್ಕೆಟ್ ನಿಯಮಗಳಷ್ಟೇ. ಸಂತೆಗೆ ಬರ್ಬೇಕು, ಬರ್ಬೇಕಷ್ಟೇ. ಸಂತೆಗೆ ಬರ್ಬೇಕು, ಸಂತೆ ಜನ ಜೊತೆ ಮಾತಾಡ್ಬೇಕು, ಸಂತೆಯ ವ್ಯಾಪಾರದ ಟೆಕ್ನಿಕ್ಸ್ ಕಲ್ತ್ಕೋಬೇಕು. ಶಿವಣ್ಣರೇ ಆರಾಮ? ಚೆನ್ನಾಗಿದ್ದೀರಾ?